ಎಲ್ಲ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಇವತ್ತಿನ ದಿವಸ ಚಟುವಟಿಕೆ 3ರಲ್ಲಿ ಪ್ರಶ್ನೆ ಒಂದನ್ನು ಯಾವ ರೀತಿ ಬಿಡಿಸ್ಬೇಕು ಅನ್ನೋದನ್ನು ನೋಡೋಣ. ಚಟುವಟಿಕೆ 4ರಲ್ಲಿ ಒಂದನೇ ಪ್ರಶ್ನೆ, ಅಪವರ್ತನ ವಿಧಾನದಿಂದ 2x² + x - 6 = 0 ಸಮೀಕರಣಗಳನ್ನು ಬಿಡಿಸಿ ಅನ್ನುವಂಥ ಒಂದು ಪ್ರಶ್ನೆಯನ್ನು ಹಾಕಿದ್ದಾರೆ. ಯಾವ ರೀತಿ ಬಿಡಿಸ್ಬೇಕು ಅನ್ನೋದನ್ನು ನೋಡೋಣ. ಈಗ ಮೊದಲಿಗೆ ಆ ಸಮೀಕರಣವನ್ನು ಬಿಡಿಸೋಣ. ಸಮೀಕರಣ ಯಾವುದಪ್ಪ ಅಂತಂದರೆ 2x² + x - 6 = 0. ಮೊದಲಿಗೆ ಕೊಟ್ಟಿರುವಂಥ ಸಮೀಕರಣವನ್ನು ಆದರ್ಶ ರೂಪಕ್ಕೆ ಬರ್ಕೊಳ್ಬೇಕು. ಆದರ್ಶ ರೂಪ ಅಂದರೆ ಮೊದಲಿಗೆ ಚರಾಕ್ಷರ ಯಾವುದಿರುತ್ತಲ್ಲ ಅದರದ್ದು ಹೈಯೆಸ್ಟ್ ಘಾತ, ಅಂದರೆ ಎಕ್ಸ್ ಘಾತಾಂಕ 2 ಇದೆ, ಆನಂತರ ಎಕ್ಸ್ ಘಾತಾಂಕ 1, ಕೊನೆಗೆ ಸ್ಥಿರಾಂಕ, ಈ ರೀತಿ ಬರ್ಕೊಳ್ಬೇಕು. ಆಲ್ರೆಡಿ ಅವರು ಕೊಟ್ಟಿದ್ದಾರೆ. ಈಗ ಎಕ್ಸ್ ಸ್ಕ್ವೇರ್ನ ಹಿಂದಿನ ಸಂಖ್ಯೆ ಅಥವಾ ಸಹಗುಣಕ ಸಂಖ್ಯಾ ಸಹಗುಣಕ ಎಷ್ಟಿದೆ ಅಂದರೆ 2 ಗುಣಿಸು ಸ್ಥಿರಾಂಕ -6, ಎರಡನ್ನು ಗುಣಿಸೋಣ. ಪ್ಲಸ್ ಗುಣಿಸು ಮೈನಸ್ ಮೈನಸ್ 2 ಆರಲೆ 12 ಆಯಿತು. ಈಗ ಯಾವುದೇ ಎರಡು ಸಂಖ್ಯೆಗಳನ್ನು ಗುಣಿಸಿದರೆ -12 ಬರಬೇಕು. ಅದೇ ಎರಡು ಸಂಖ್ಯೆಗಳನ್ನು ಕೂಡಿಸಿದರೆ ಅಥವಾ ಕಳೆದರೆ ಮಧ್ಯದ ಸಂಖ್ಯೆ ಎಕ್ಸ್ನ ಹಿಂದಿನ ಸಂಖ್ಯೆ 1, ಮಧ್ಯದ ಹಿಂದಿನ ಸಂಖ್ಯೆ ಬರಬೇಕು. ಓಕೆ, ಈಗ 4 ಮೂರಲೆ 12, 4 ಮೂರಲೆ 12, ಅವೇ ಸಂಖ್ಯೆಗಳನ್ನು ಇಲ್ಲಿ ತೆಗೆದುಕೊಳ್ಳೋಣ. ನೋಡ್ಕೊಳ್ಳಿ, ಈಗ 4 ಮೂರಲೆ 12 ಸಂಖ್ಯೆ ಬಂತು. 4ಕ್ಕೆ 3 ಕೂಡಿಸಿದರೆ 7 ಆಯಿತು. 4ರಲ್ಲಿ 3 ಕಳೆದರೆ 1 ಬರುತ್ತೆ. ಹಾಗಾದರೆ ಈ ಸಂಖ್ಯೆ ತೆಗೆದುಕೊಳ್ಬಹುದು ಅಂತ ಒಂದು ಅಜಂಪ್ಷನ್ ಮಾಡ್ಕೊಳ್ಬೇಕು. ಈಗ ಚಿಹ್ನೆ ಕಡೆ ಗಮನವನ್ನು ಕೊಡೋಣ. ಚಿಹ್ನೆ ಏನಪ್ಪ ಅಂತಂದರೆ ಗುಣಾಕಾರ ಮಾಡಿದ್ರೊಳಗೆ ಮೈನಸ್ ಬಂದಿದೆ, -12 ಇದೆ, ಅಂದರೆ ಚಿಹ್ನೆ ಮೈನಸ್ ಇದೆ. ಮೈನಸ್ ಇರುವುದರಿಂದ ಒಂದು ಪ್ಲಸ್ ಇರುತ್ತೆ, ಇನ್ನೊಂದು ಮೈನಸ್ ಇರುತ್ತೆ. ಹಾಗಾದರೆ ಯಾವುದು ಪ್ಲಸ್ಸು ಯಾವುದು ಮೈನಸ್ ಅಂತಂದರೆ ಮಧ್ಯದ ಪದದ ಚಿಹ್ನೆಯನ್ನು ನೋಡ್ಕೊಳ್ಬೇಕು. ಮಧ್ಯದ ಪದದ ಚಿಹ್ನೆ ಪ್ಲಸ್ ಇದೆ, ಹಾಗಾಗಿ ದೊಡ್ಡ ಸಂಖ್ಯೆ ಮಧ್ಯದ ಪದದ ಚಿಹ್ನೆಯನ್ನು ದೊಡ್ಡ ಸಂಖ್ಯೆ ಕೊಡಬೇಕು. ಪ್ಲಸ್ ಇದು ಆಲ್ರೆಡಿ ಇರುತ್ತೆ ಇಲ್ಲಿ, ಇನ್ನೊಂದು ಚಿಹ್ನೆಯನ್ನು ಸಣ್ಣ ಸಂಖ್ಯೆಗೆ ಕೊಡಬೇಕು, ಅದು -3. ನೋಡಿ, ಅದನ್ನೇ ಇಲ್ಲೂ ರಿಪೀಟ್ ಮಾಡಬೇಕು, -3. ಓಕೆ, ಈಗ ಚೆಕ್ ಮಾಡ್ಕೊಳ್ಳೋಣ. ಪ್ಲಸ್ ಗುಣಿಸು ಮೈನಸ್ ಮೈನಸ್ 4 ಮೂರಲೆ 12 ಸರಿಯಾಗಿದೆ. 4ರ ಹಿಂದಿನ ಚಿಹ್ನೆ ಪ್ಲಸ್, 3ರ ಹಿಂದಿನ ಚಿಹ್ನೆ ಮೈನಸ್. ಸಂಕಲನ ಮತ್ತು ವ್ಯವಕಲನ ನಿಯಮದ ಪ್ರಕಾರ ಬೇರೆ ಬೇರೆ ಚಿಹ್ನೆಗಳನ್ನು ಹೊಂದಿದ್ದರೆ ಕಳೆದು ದೊಡ್ಡ ಸಂಖ್ಯೆಯ ಹಿಂದಿನ ಚಿಹ್ನೆಯನ್ನು ಹಚ್ಚಬೇಕು. 4ರಲ್ಲಿ 3 ಕಳೆದರೆ 1, ದೊಡ್ಡ ಸಂಖ್ಯೆ 4, ಅದರ ಹಿಂದಿನ ಚಿಹ್ನೆ ಪ್ಲಸ್ ಪ್ಲಸ್ 1. ಓಕೆ, ಸರಿಯಾಗಿದೆ. ಹಾಗಾದರೆ ಇವುಗಳನ್ನು ನಾನು ಉಪಯೋಗಿಸಿಕೊಳ್ಳಬಹುದು.
ಇವುಗಳನ್ನು ಉಪಯೋಗಿಸ್ಕೊಳ್ಬಹುದು. ನೋಡಿ ಯಾವ ರೀತಿ ಬರ್ಕೋಬೇಕು ಈಗ ನೋಡಿ, ಮೊದಲನೇ ಸಂಖ್ಯೆಯನ್ನು ಅದೇ ರೀತಿ ಬರ್ಕೋಬೇಕು. ಪದವನ್ನು 2x square, ಈ ಮಧ್ಯದ ಪದವನ್ನು ಏನೈತಲ್ಲ ಪ್ಲಸ್ ಎಕ್ಸ್, ಇದನ್ನು ನಾವು ಈ ರೀತಿ ಒಡ್ಕೊಳ್ಬೇಕು. ಪ್ಲಸ್ 4x minus 3 ಇದೆ ನೋಡ್ಕೊಳ್ಳಿ, ಮೈನಸ್ 3x minus 6 ಕೊನೆಯ ಸಂಖ್ಯೆಯನ್ನು ಹಾಗೆ ಇಟ್ಕೊಳ್ಬೇಕು, ಈಕ್ವಲ್ ಟು 0. ಮಧ್ಯದ ಪದವನ್ನು ಮಾತ್ರ ಈ ರೀತಿ ಒಡ್ಕೊಳ್ಬೇಕು ನಾವು. ಓಕೆ, ಈಗ ಎರಡೆರಡರದ್ದು ಗುಂಪು ಮಾಡ್ಕೊಳ್ಳೋಣ. ನೋಡಿ, 2 ಮತ್ತು 4 ಎರಡರಿಂದ ಭಾಗ ಹೋಗುತ್ತೆ, ಎರಡನ್ನು ಸಾಮಾನ್ಯ ತೆಗೆಯೋಣ. ಎಕ್ಸ್ ಘಾತಾಂಕ 2 ಮತ್ತು ಎಕ್ಸ್ ಇವೆರಡರಲ್ಲಿ ಕಡಿಮೆ ಘಾತಾಂಕ ಎಕ್ಸ್ ಘಾತಾಂಕ 1, ಅದನ್ನು ಸಾಮಾನ್ಯ ಅಂದರೆ ಕಾಮನ್ ತೆಗೆಯೋಣ. ಓಕೆ, ಬ್ರೆಕೆಟ್ ಎರಡು ಎಷ್ಟಲೇ ಎರಡಪ್ಪ ಅಂದರೆ 2 ಒಂದಲೇ 2. ಎಕ್ಸ್ ಘಾತಾಂಕ 2 ಇತ್ತು, ಅದರಲ್ಲಿ ಒಂದು ಎಕ್ಸನ್ನು ಹೊರಗಡೆ ತೆಗೆದಿನಿ, ಇನ್ನೊಂದು ಎಕ್ಸ್ ಉಳೀತು. ಪ್ಲಸ್ ಎರಡು ಎಷ್ಟಲೇ 4, 2 ಎರಡಲೇ 4, ಒಂದು ಎಕ್ಸ್ ಇತ್ತು, ಒಂದು ಎಕ್ಸನ್ನು ಹೊರಗಡೆ ತೆಗೆದಿನಿ, ಹಾಗಾಗಿ ಏನೂ ಉಳಿಲಿಲ್ಲ. Bracket complete. ಇಲ್ಲಿ ಮೈನಸ್ ಚಿಹ್ನೆ ಇದೆ, ಮೈನಸ್ಸನ್ನು ಕಾಮನ್ ತೆಗಿಬೇಕು ಯಾವಾಗಲೂ. ಸಂಖ್ಯೆ ಕಡೆ 3 ಮತ್ತು 6 ಇವೆರಡು ಯಾವುದರಿಂದ ಭಾಗ ಹೋಗುತ್ತೆ ಅಂದರೆ 3ರಿಂದ ಭಾಗ ಹೋಗುತ್ತೆ. 3ನ್ನು ಕಾಮನ್ ತೆಗೆಯೋಣ. ಇಲ್ಲಿ ಮೊದಲನೇ ಪದದಲ್ಲಿ ಎಕ್ಸ್ ಇದೆ, ಇಲ್ಲಿ ಎಕ್ಸ್ ಇಲ್ಲ, ಹಾಗಾಗಿ 3ನ್ನು ಮಾತ್ರ ಕಾಮನ್ ತೆಗೆಯಬೇಕು. ಬ್ರೆಕೆಟ್ ಮೈನಸ್ಸನ್ನು ಹೊರಗಡೆ ತೆಗೆದು ಕಾಮನ್ ತೆಗೆದಿರುವುದರಿಂದ ಚಿಹ್ನೆಗಳು ಬದಲಿ ಆಗ್ತವೆ. ಮೈನಸ್ 3x ಇತ್ತಲ್ಲ, ಅದು ಪ್ಲಸ್ ಆಗಿಬಿಡುತ್ತೆ, ಹಚ್ಚೋ ಅವಶ್ಯಕತೆ ಇರೋಂಗಿಲ್ಲ. ಮೂರೆಷ್ಟಲೇ ಮೂರಪ್ಪ ಅಂದರೆ 3 ಒಂದಲೇ 3, ಎಕ್ಸಕ್ಕೆ ಎಕ್ಸ್. ಓಕೆ, ಮೈನಸ್ ಇದ್ದದ್ದು ಪ್ಲಸ್, ಏಕೆಂದರೆ ಮೈನಸ್ಸನ್ನು ಹೊರಗಡೆ ತೆಗೆದಿದ್ದೀನಿ. ಮೂರೆಷ್ಟಲೇ ಆರು ಅಂದರೆ 3 ಎರಡಲೇ 6, ಬ್ರೆಕೆಟ್ ಕಂಪ್ಲೀಟ್, ಈಕ್ವಲ್ ಟು 0. ಈಗ ಇದನ್ನು ಇನ್ನೊಂದು ಸ್ವಲ್ಪ ನೀಟಾಗಿ ಬರ್ಕೊಳ್ಳೋಣ. 2x into bracket 1x ಬದಲಿ ಎಕ್ಸ್ ಅಂತ ಹಚ್ಕೊಳ್ಬೋದು, ಪ್ಲಸ್ 2. ಓಕೆ, ಮೈನಸ್ 3 ಇಂಟು ಬ್ರೆಕೆಟ್ 1x ಬದಲಿ ಎಕ್ಸ್ ಪ್ಲಸ್ 2, bracket complete, equal to 0. ಈಗ ಎರಡು ಪದಗಳಲ್ಲಿ ಎಕ್ಸ್ ಪ್ಲಸ್ 2 ಕಾಮನ್ ಇದೆ, ಹಾಗಾಗಿ ಎಕ್ಸ್ ಪ್ಲಸ್ 2 ಅನ್ನು ನಾನಿಲ್ಲಿ ಕಾಮನ್ ತೆಗಿತೀನಿ. ಓಕೆ, ಎಕ್ಸ್ ಪ್ಲಸ್ 2 ಅನ್ನು ಕಾಮನ್ ತೆಗೆದ್ರೆ ಇನ್ನೇನು ಉಳಿತು ಇಲ್ಲಿ? 2x ಉಳಿತು. ಇಲ್ಲೂ ಎಕ್ಸ್ ಪ್ಲಸ್ 2 ಅನ್ನು ಕಾಮನ್ ತೆಗೆದ್ರೆ ಇನ್ನೇನು ಉಳಿತು ಇಲ್ಲಿ? ಕೇವಲ ಮೈನಸ್ 3 ಈಕ್ವಲ್ ಟು 0, ಈಕ್ವಲ್ ಟು 0 ಆಯಿತು. ಈಗ next x plus 2 into x plus 2 to bracket, ಹಿಂದಿನದನ್ನು ನೋಡ್ಕೊರಿ, ಎಕ್ಸ್ ಪ್ಲಸ್ 2 ಇಂಟು 2x minus 3, 2x minus 3 equal to 0. ಈಗ ಮೊದಲನೇದಾಗಿ x plus 2 equal to 0, ಗುಣಾಕಾರ ಇರೋದನ್ನು ಈ ಕಡೆ ತೊಗೊಂಡ್ರೆ ಭಾಗಿಸು 2x minus 3 ಆಯಿತು. X plus 2 equal to 0 divided by any number equal to 0 ಆಯಿತು. X equal to 0 plus 2ನ್ನು ಆ ಕಡೆ ತೆಗೆದುಕೊಂಡು ಬರೀ ಮೈನಸ್ 2, ಎಕ್ಸ್ ಈಕ್ವಲ್ ಟು ಮೈನಸ್ 2 ಆಯಿತು. ನೋಡ್ಕೊಳ್ಳಿ, ಎಕ್ಸ್ ಬೆಲೆ ಮೈನಸ್ 2 ಆಯಿತು. ಮತ್ತು ಓಕೆ, ಇಲ್ಲಿ 2x minus 3 equal to, ಈ ಬಾರಿ ಇದನ್ನು ತೆಗೆದುಕೊಳ್ಬೇಕು ಎರಡನೇ ಪದವನ್ನು, 2x minus 3 equal to 0, x plus 2 ಅನ್ನು ಬಲಗಡೆ ತೆಗೆದುಕೊಂಡು ಬರ್ತೀನಿ, ಭಾಗಿಸು ಎಕ್ಸ್ ಪ್ಲಸ್ 2 ಆಯ್ತು, ಗುಣಿಸು ಇದ್ದು ಭಾಗಿಸು ಆಯಿತು. 2x minus 3 equal to 0 divide by any number equal to 0, 2x equal to 0 minus 3ನ್ನು ಆ ಕಡೆ ತೆಗೆದುಕೊಂಡು ಬರೀ ಪ್ಲಸ್ 3, 2x equal to 0ಕ್ಕೆ 3 ಕೂಡಿಸಿದರೆ 3 ಆಯಿತು. ಎಕ್ಸ್ ಈಕ್ವಲ್ ಟು 3 ಗುಣಿಸು 2 ಇದೆ, ಬಲಗಡೆ ಬಂದರೆ ಭಾಗಿಸು 2. ಹಾಗಾದರೆ ನಮಗೆ ಬೆಲೆಗಳು ಯಾವ್ಯಾವಪ್ಪ ಅಂತಂದರೆ ಎಕ್ಸ್ ಈಕ್ವಲ್ ಟು ಮೈನಸ್ 2 ಮತ್ತು ಎಕ್ಸ್ ಈಕ್ವಲ್ ಟು 3 ಎರಡಾಂಶ ಅಂತ ನಾವು ಅದನ್ನು ಹಚ್ಚಬಹುದು. ಧನ್ಯವಾದಗಳು.